ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಒಂದು ಗಂಟೆ ಆಗಿದೆ. ಮಕ್ಕಳು ಆಟ ಆಡ್ಕೊತಾ ಇದ್ದಾರೆ. ಇವತ್ತು ಸ್ಪೆಷಲ್ ಏನು ಅಂದರೆ ಅವರೆಕಾಳು ಮಸಾಲೆ ಸಾಂಬಾರು ಮಾಡೋಣ ಅಂತ ನಾನೇ ಹೆಸರಿಟ್ಟಿರೋದು. ಇದಕ್ಕೀಗ ಸ್ಪೆಷಲಾಗಿ ಮಾಡ್ತಾ ಇದ್ದೀನಿ. ಇವತ್ತು ದೊಡ್ಡೋಳು ಸ್ಕೂಲಿಗೆ ಹೋಗಿಲ್ಲ, ಹುಷಾರಿಲ್ಲ ಅಂತ ಕಳಿಸಿಲ್ಲ. ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಏನು ನಡಿ ಆ ಕಡೆ. ಹಾಗೆ ಒಂದಷ್ಟು ವಿಚಾರಗಳನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳೋದಿದೆ, ಹೇಳ್ತೀನಿ ಏನು ಅಂತ. ಏನು ಏನು ಬೇಕು ನಿನಗೆ? ಕಾಯಿ. ಯಾಕೆ ಮಾಡ್ತೀಯ ಕೆಲಸನ? ಕಾಯಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಬಂದು ಬಂದು ತೊಗೊಂಡು ಹೋಗ್ತಾ ಇದ್ದಾಳೆ ಸಣ್ಣವಳು, ತಿಂತಾ ಇದ್ದಾಳೆ. ಮಕ್ಕಳೇ ಹಂಗೆ. ನೀನು ಬಂದ್ಯಾ? ನೀನು ಬಂದ್ಯಾ? ನೀನು ಸ್ಕೂಲಿಗೆ ಕಳಿಸ್ಬೇಕಿತ್ತು ನಾನು, ರೆಸ್ಟ್ ಮಾಡಲಿ ಅಂತ ಉಳಿಸ್ಕೊಂಡು ತಪ್ಪು ಕೆಲಸ ಮಾಡಿದೆ ನಾನು. ಏನು ಕಾಟ ಕೊಡ್ತೀರ ಹಂಗೆ? ಈಗ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೋಬೇಕು, ಎಲ್ಲ ಫ್ರೈ ಮಾಡ್ಕೋತೀನಿ. ಸೊ ಇತ್ತೀಚೆಗೆ ನಾನು ಒಂದೇ ಮೆಥಡಲ್ಲಿ ಸಾಂಬಾರುಗಳನ್ನ ಮಾಡ್ತಾಯಿಲ್ಲ. ಸೊ ನನ್ನದೇ ಸ್ಟೈಲಲ್ಲಿ ಹೊಸ ಹೊಸದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ಹಂಗೇನೆ ಅವರೆಕಾಳು ಮಸಾಲೆ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಎಣ್ಣೆ ಬಿಸಿ ಆಗಿದೆ. ಏಯ್, ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ, ಏನು ಕೆಲಸ ಮಾಡ್ತಾ ಇದ್ದೀರಾ? ತಿನ್ಬಿಡ್ರಿ ಎಲ್ಲ ನೀವೇ ತಗೊಂಡು, ನಾನೇನು ಮಾಡೋದಿಲ್ಲ. ಕಾಯಿ ಅರ್ಧ ಕಾಯಿ ಖಾಲಿ ಆಯ್ತು ಅಲ್ಲಿ. ಸೊ ಮಸಾಲೆ ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಟೊಮಾಟೊ, ಬೆಳ್ಳುಳ್ಳಿ, ಕಾಯಿ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ ಎಣ್ಣೆನಲ್ಲಿ. ಯಾಕ್ರು ಹಿಂಗೆ ಮಾಡ್ತಾ ಇದ್ದೀರಾ? ತ್ರಿಷಿಕಾ ಸಾಂಬಾರು ಮಾಡಬಾರ್ದ? ಎಲ್ಲ ತಿಂದು ಖಾಲಿ ಮಾಡಿದ್ರೆ? ಅಯ್ಯೋ, ಈ ಅಡುಗೆ ಮನೆಗೆ ಬಂದ್ರೆ ನೀನ್ ಮನೇಲಿದ್ರೆ ಇದೇ ಕೆಲಸನೇ ನನಗೆ, ಕಾಟ ತಡೆಯೋಕ್ಕಾಗಲ್ಲ. ಏ ಋಷು, ಇಲ್ಲಿ ಬರೇ ಬರೇ ಹಾಕ್ಬಿಡ್ತೀನಿ ಈಗ. ಒಂದೇ ಮೆಥಡಲ್ಲಿ ಸಾಂಬಾರು ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ರೆ ನಾವು ಹೊಸದಾಗಿ ಏನಾದರೂ ಒಂದು ಕಲ್ತಂಗೆ ಆಗುತ್ತೆ, ತಿಳ್ಕೊಂಡಂಗೆ ಆಗುತ್ತಲ್ವಾ. ಕಣ್ಣು ಬಿಡೋಕೆ ಆಗ್ತಾಯಿಲ್ಲ, ರೆಡ್ ಆಗಿಬಿಟ್ಟಿದೆ, ಉರಿತಾ ಇದೆ ಮತ್ತು ಊದ್ಕೊಂಡಿದೆ ಕಣ್ಣು. ಸಡನ್ನಾಗಿ ಏನಕ್ಕೆ ಹಿಂಗಾಯ್ತೋ ಗೊತ್ತಿಲ್ಲ, ನಿನ್ನೆಯಿಂದ ಹಿಂಗಾಗಿದೆ.
ಖತಮ್.
ನೈಟು ಹಸ್ಬೆಂಡು ಐ ಡ್ರಾಪ್ಸ್ ಹಾಕಿದ್ರು ಕಣ್ಣಿಗೆ, ಕಮ್ಮಿ ಆಗಿಲ್ಲ, ಉರಿತಾ ಇದೆ. ಮಸಾಲೆ ರುಬ್ಕೊಳ್ಳೋದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಇದೆಲ್ಲ ಕಾಮನ್ನು. ಅದ್ರ ಜೊತೆಗೆ ನಾನು ಎಕ್ಸ್ಟ್ರಾ ತೊಗೊಂಡಿರೋದು ಮೆಣಸು, ಚಕ್ಕೆ, ಕಡಲೆ ತೊಗೊಂಡಿದ್ದೀನಿ ಅಷ್ಟೇ. ಕಡಲೆ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ಸು ಚೆನ್ನಾಗಿರುತ್ತೆ, ಗಟ್ಟಿಯಾಗಿ. ಹಾಗಾಗಿ ಕಡಲೆನ ಹಾಕೋತಾ ಇದ್ದೀನಿ. ನನಗೂ ಹೊಸದಾಗಿ ಏನಾದರೂ ಈ ಥರ ಟ್ರೈ ಮಾಡ್ತಾ ಇರಬೇಕು ಅಂದರೆ ಖುಷಿ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ. ಸ್ವಲ್ಪ ಮೆಂತ್ಯನೂ ಕೂಡ ಹಾಕೋತಾ ಇದ್ದೀನಿ. ಏನೇನೋ ಹಾಕಿ ಮಾಡ್ತಾಯಿದ್ದೀನಿ, ಸಾಂಬಾರು ಹೆಂಗಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಮಸಾಲೆ ರೆಡಿ ಆಗುತ್ತೆ. ಅವರೆಕಾಳನ್ನ ಬೇಯೋದಕ್ಕೆ ಹಾಕ್ಬಿಟ್ಟು ಆಮೇಲೆ ಮಿಕ್ಸಿಲಿ ರುಬ್ಕೋತೀನಿ.
ಹೊಸ ಅನ್ವೇಷಣೆ, ಹೊಸದಾಗಿ ಸೈಂಟಿಸ್ಟ್ ಥರ ಏನೋ ಕಂಡುಹಿಡಿಯೋಕೆ ಹೋಗ್ತಾ ಇದ್ದೀನಿ. ಏನಾಗುತ್ತೆ ಏನೋ ಗೊತ್ತಿಲ್ಲ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಟೇಸ್ಟ್ ಚೆನ್ನಾಗಿಲ್ಲ ಅಂದರೆ ಮಕ್ಕಳು ತಿನ್ನಲ್ಲ, ಹಸ್ಬೆಂಡು ತಿನ್ನೋದಿಲ್ಲ. ನೋಡ್ಬೇಕು, ಇವತ್ತು ಸೈಂಟಿಸ್ಟ್ ಆಗಿದ್ದೀನಿ. ಅವರೆಕಾಳು ಬೇಯಿಸಿದ್ದೀನಿ, ಈಗ ಮಿಕ್ಸಿಗೆ ಹಾಕ್ಕೊಬಿಡ್ತೀನಿ. ತಣ್ಣಗಾಗಿದೆ ಇದೀಗ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಮಿಸ್ ಆಗಿದೆ, ಹಾಕೋಬೇಕಿತ್ತು. ಈಗ ಸದ್ಯ ಖಾಲಿ ಆಗಿದೆ, ಹಾಗಾಗಿ ಹಾಗೆ ರುಬ್ಕೋತಾ ಇದ್ದೀನಿ. ಮಸಾಲೆ ರುಬ್ಕೊಂಡಿದ್ದಾಯಿತು. ಅವರೆಕಾಳು ಬೇಯ್ತಾ ಇದೆ, ಬೆಂದಾದ್ಮೇಲೆ ಮಸಾಲೆ ಹಾಕಬೇಕು. ಅಷ್ಟರಲ್ಲಿ ಒಂದು ವಿಚಾರನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂದರೆ, ಇತ್ತೀಚೆಗೆ ಜಾಸ್ತಿ ಆಗಿರೋವಂಥದ್ದು ಅದೇನೆಂದರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ, ಆಗ ತಾನೇ ಹುಟ್ಟಿರೋಂಥ ಮಕ್ಳುಗಳನ್ನ ಕಸದಲ್ಲಿ ಬಿಸಾಕ್ ಹೋಗೋದು, ಮತ್ತು ಗಿಡಗಳ ಮಧ್ಯೆ, ಬೇಲಿಗಳ ಮಧ್ಯೆ ಮಕ್ ಮಗುನ ಇಟ್ಬಿಟ್ಟು ಹೋಗೋದು, ಎಲ್ಲಂದ್ರಲ್ಲಿ ಮಗುನ ಬಿಸಾಕ್ ಹೋಗ್ತಾ ಇದ್ದಾರೆ ತಂದೆ ತಾಯಿಗಳು. ಅವ್ರನ್ನ ತಂದೆ ತಾಯಿಗಳಂತ ಕರಿಬೇಕೋ ಬೇಡವೋ ನನಗೆ ಒಂದು ಅರ್ಥ ಆಗ್ತಾಯಿಲ್ಲ. ಅವ್ರ ತಂದೆ ತಾಯಿ ಆಗೋಕ್ಕೆ ಯೋಗ್ಯತೆಯೇ ಇಲ್ಲ ಅಂಥವ್ರಿಗೆ. ನಿಜವಾಗ್ಲೂ ಅವ್ರನ್ನ ತಂದೆ ತಾಯಿ ಅಂತ ಕರಿಬಾರ್ದು ಅಂಥ ಪಾಪಿಗಳನ್ನ ನಿಜವಾಗ್ಲೂ. ತುಂಬ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ನನಗಂತೂ ನೋಡಿ ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ, ಕರುಳೆ ಕಿತ್ತು ಬಂದಂಗೆ ಆಗ್ತಾಯಿದೆ ನನಗೆ. ನೋಡೋ ನಮಗೇನೆ ಅಷ್ಟು ಬೇಜಾರಾಗ್ತಾಯಿದೆ. ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಅದಕ್ಕೆ ಜನ್ಮ ಕೊಟ್ಟು ಆ ಮಗುನ ಬಿಸಾಕ್ ಹೋಗ್ತಾರೆ ಅಂದರೆ ಅವ್ರಿನ್ನೆಂಥ ತಂದೆ ತಾಯಿ ಇರ್ಬೋದಲ್ವಾ? ನಿಜವಾಗ್ಲೂ ಬೇಜಾರು ಅನ್ಸ್ಬಿಡ್ತಾವೆ ವಿಡಿಯೋಗಳನ್ನ ನೋಡಿ ನನಗೆ. ಯಾಕೆ ಈ ಕೆಲಸ ಮಾಡ್ತಾರೆ ನನಗಂತೂ ಅರ್ಥ ಆಗೋದಿಲ್ಲ ನಿಜವಾಗ್ಲೂ. ಅವರೇನು ಮಗು ಅಂದ್ಕೊಂಡಿದ್ದಾರೋ ಕಸ ಅಂದ್ಕೊಂಡಿದ್ದಾರೋ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಎಲ್ಲಿ ಬೇಕಾದ್ರೆ ಬಿಸಾಕ್ ಹೋಗ್ತಾ ಇದ್ದಾರೆ ಹುಟ್ಟಿರೋ ಮಕ್ಳುಗಳನ್ನ. ಯಾವ ತಂದೆ ತಾಯಿನೇ ಆಗಲಿ ಮಕ್ಳು ನಂಗೆ ಬಿಸಾಕ್ತಾರ ಹೇಳಿ? ಅವ್ರೇನು ತಂದೆ ತಾಯಿನೋ ಏನು ರಾಕ್ಷಸರೋ ನನಗಂತೂ ಗೊತ್ತಿಲ್ಲ. ಆ ಮಗು ಏನು ಮಾಡಿತು ಅಲ್ವಾ? ಆ ಮಗು ನಮ್ಮನ್ನ ಹುಟ್ಟಿಸ್ರಿ ಅಂತ ಕೇಳಿತ್ತಾ? ಇಲ್ಲ ಅಲ್ವಾ? ಮಕ್ಕಳು ಬೇಡ ಅಂದಾಗ ಮಕ್ಕಳನ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಏನೇ ಒಂದು ಕೆಲಸ ಮಾಡುವಾಗ್ಲೂ ಕೂಡ ಸೊ ಸ್ವಲ್ಪ ನಾವು ಯೋಚನೆ ಮಾಡಬೇಕು, ಕಾಮನ್ ಸೆನ್ಸ್ ಇಟ್ಕೋಬೇಕು, ಒಂದು ಹ್ಯೂಮನ್ ಸೆನ್ಸ್ ಅನ್ನೋದು ಇರಬೇಕಲ್ವಾ, ಮನುಷ್ಯತ್ವ ಅನ್ನೋದು ಇರಬೇಕು ಯಾರಿಗೇ ಆಗಲಿ. ಸೊ ಎಲ್ಲ ಬಿಟ್ಟು ಈ ಥರ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡ್ತಾರೆ. ಸೊ ಇವ್ರುಗಳು ಮಾಡೋ ತಪ್ಪಿಗೆ ಮಕ್ಕಳುಗಳು ಬಲಿಯಾಗಬೇಕು. ಸೊ ಆ ಥರ ಮಾಡ್ತಾ ಇದ್ದಾರೆ. ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾಡ್ತಾ ಇದ್ದಾರೋ ಬುದ್ಧಿ ಇಲ್ದಲೇ ಈ ಕೆಲಸ ಮಾಡ್ತಾ ಇದ್ದಾರೋ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ತಂದೆ ತಾಯಿ ಅನ್ನೋ ಹೆಸರಿಗೆ ಕಳಂಕ ಅವರು ನಿಜವಾಗ್ಲೂ. ಆ ಮಗು ಏನು ಮಾಡಿತ್ತಲ್ವಾ, ಹುಟ್ಟಿರೋ ಮಕ್ಳದ್ದು ಏನು ತಪ್ಪಿರುತ್ತೆ? ಸೊ ಸಾಕ ಯೋಗ್ಯತೆ ಇಲ್ಲ ಅಂದಮೇಲೆ ಮಕ್ಕಳು ಮಾಡ್ಕೊಳಕ್ ಹೋಗ್ಬಾರ್ದಲ್ವಾ? ಪ್ರಪಂಚದಲ್ಲಿ ಎಷ್ಟೋ ಜನ ಮಕ್ಕಳು ಇಲ್ದಲೆ ನರಳ್ತಾ ಇದ್ದಾರೆ, ಸಂಕಟ ಪಡ್ಕೋತಾ ಇದ್ದಾರೆ ನಮಗೆ ಮಕ್ಳಿಲ್ವಲ್ಲ ಅಂತ. ದೇವ್ರು ಅಂಥವ್ರಿಗಾದ್ರೂ ಮಕ್ಳು ಭಾಗ್ಯ ಕೊಡಬೇಕು. ಇಂಥ ಪಾಪಿಗಳಿಗೆಲ್ಲ ಮಕ್ಕಳು ಕೊಟ್ಟು ಪಾಪ ಆ ಮಕ್ಕಳು ಎಲ್ಲೋ ಬೇಲಿಲ್ಲೋ ಕಸದಲ್ಲಿ ತಿಪ್ಪೆಯಲ್ಲಿ ಬಿದ್ದು ಸಾಯೋದಕ್ಕಿಂತ ಮಕ್ಳಿಲ್ದೇ ಇರೋರ್ಗಾರ ಮಕ್ಳನ್ನ ಕೊಟ್ರೆ ದೇವರು ಅವ್ರವ್ರು ಖುಷಿಯಾಗಿರ್ತಾರಲ್ವ, ಸಂತೋಷವಾಗಿ ಜೀವನ ಮಾಡ್ತಾರೆ.
ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ ನಿಜವಾಗ್ಲೂ ಅರ್ಥ ಆಗ್ತಾಯಿಲ್ಲ. ಕೆಲವರು ಹೆಂಗಿರ್ತಾರೆ ಅಂದರೆ, ಮದುವೆ ಆಗಿರೋದಿಲ್ಲ, ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಮಕ್ಕಳು ಮಾಡ್ಕೊತಾರೆ, ಬಿಸಾಕ್ತಾರೆ. ಮತ್ತು ಕೆಲವರು ಹೆಣ್ಣು ಮಗು ಹುಟ್ಟುತ್ತಲ್ಲ ಅಂತ ಹೇಳಿ ತೊಗೊಂಡೋಗಿ ಬಿಸಾಕ್ಬಿಡ್ತಾರೆ. ಈ ಥರ ವಿಚಿತ್ರವಾಗಿ ವರ್ತಿಸ್ತಾರೆ ಜನಗಳು, ಯಾಕೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಸೊ ಯಾರೇ ಆಗಲಿ ಈಗೇನಾದ್ರು ಒಂದು ತಪ್ಪು ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಅದರಲ್ಲೂ ಈ ರಿಲೇಷನ್ಶಿಪ್ ವಿಷಯದಲ್ಲಿ ತುಂಬಾ ಯೋಚನೆ ಮಾಡಬೇಕಾಗುತ್ತೆ. ಪ್ರೀತಿ ಅನ್ನೋ ಹೆಸರಲ್ಲಿ ಮೋಸ ಹೋಗ್ತಿರೋರೇ ಜಾಸ್ತಿ ಇವಾಗ. ಆ ಪ್ರೀತಿನ ರಿಲೇಷನ್ಶಿಪ್ವರೆಗೂ ತೊಗೊಂಡೋಗ್ಬಿಡ್ತಾರೆ. ಸೊ ನಾನು ಪ್ರೀತಿ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಪ್ರೀತಿ ಮಾಡಿದ್ಮೇಲೆ ಒಂದು ಮದುವೆ ಆಗಿ, ಮದುವೆ ಆದಮೇಲೆ ನಿಮ್ಮದು ಅಂತ ಒಂದು ಜೀವನ ಸಂಸಾರ ಮಾಡ್ಕೊತ ಹೋಗಿ. ಅದು ಬಿಟ್ಟು ಮದುವೆಗೂ ಮುಂಚೆ ರಿಲೇಷನ್ಶಿಪ್ ಇಟ್ಕೊಳ್ಳೋದು, ಆಮೇಲೆ ಹೊಟ್ಟೆಲಿ ಮಗು ಇದೆ ಅಂತ ಗೊತ್ತಾದ ತಕ್ಷಣ ಅದನ್ನು ಅಬಾರ್ಷನ್ ಮಾಡಿಸೋದು, ಅಥವಾ ಅದನ್ನು ಹುಟ್ಟಾದ್ಮೇಲೆ ತೊಗೊಂಡೋಗಿ ತಿಪ್ಪೆಲಿ ಎಸೆಯೋದು, ಕಸದಲ್ಲಿ ಬಿಸಾಕೋದು, ಮರ ಗಿಡಗಳ ಮಧ್ಯೆ ಬೇಲಿ ಮಧ್ಯೆ ಮಗುನ ಬಿಸಾಕೋದು ದಯವಿಟ್ಟು ಮಾಡಬೇಡಿ. ಅದಕ್ಕಿನ್ನ ದೊಡ್ಡ ಪಾಪ ಮತ್ತೊಂದಿಲ್ಲ. ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ಮಾತ್ರ. ಯಾರೇ ಆಗಲಿ ಫ್ರೆಂಡ್ಸ್, ತಪ್ಪು ಮಾಡುವಾಗ ಒಂದು ಕ್ಷಣ ಯೋಚನೆ ಮಾಡೋದು ತುಂಬ ಒಳ್ಳೇದಲ್ವಾ. ನನಗೆ ನಿಜ ವಿಡಿಯೋ ನೋಡಿ ತಡ್ಕೊಳಕ್ಕಾಗಲಿಲ್ಲ ನನಗೆ ನಿಜವಾಗ್ಲೂ. ಮಕ್ಕಳು ಅಳೋದು, ಕಿರ್ಚಾಡೋದು, ನಿಜವಾಗ್ಲೂ ಮನ್ಸಿಗೆ ಒಂಥರ ಬೇಜಾರಾಗ್ಬಿಡ್ತು ನನಗೆ. ಇನ್ನು ಕೆಲವರು ಹೆಣ್ಮಗು ಹುಟ್ಬಿಡ್ತು ನಮ್ಮನ್ನು ಆಡ್ಕೋತಾರೆ, ಹೆಣ್ಮಗು ಹುಟ್ಟಿದೆ ಅಂತ ಹೇಳಿ ಅಂತ ಹೇಳಿ ತಗೊಂಡೋಗಿ ಬಿಸಾಕ್ಬಿಡ್ತಾರೆ. ಸೊ ಮಗು ಅನ್ನೋದು ದೇವರು ನಮಗೆ ಕೊಡುವಂತಹ ದೊಡ್ಡ ಗಿಫ್ಟ್ ಅದು ನಮಗೆ. ಅದನ್ನ ಒಂದ್ಸಲ ಕಳ್ಕೊಂಡ್ರೆ ನಮಗೆ ಮತ್ತೆ ಮತ್ತೆ ಅವಕಾಶ ಸಿಗೋದಿಲ್ಲ ಲೈಫಲ್ಲಿ. ಹಾಗಾಗಿ ಒಂದು ತಪ್ಪು ನಿರ್ಧಾರ ತಗೊಳ್ಳೋದಕ್ಕೂ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡೋದು ತುಂಬ ಒಳ್ಳೇದಂತ ನಾನು ಹೇಳ್ತೀನಿ. ಮಕ್ಕಳು ದೇವ್ರ ಸಮಾನ. ಸೊ ಅಂಥ ಮಗುನ ಬಿಸಾಕೋದು ಇಲ್ಲ ಸಾಯಿಸೋದು ಮಾಡಿದ್ರೆ ಖಂಡಿತ ದೇವ್ರು ಮೆಚ್ಚೋದಿಲ್ಲ, ಒಳ್ಳೇದು ಕೂಡ ಆಗೋದಿಲ್ಲ. ಈ ಜನ್ಮ ಅಲ್ಲ, ಪ್ರತಿ ಜನ್ಮದಲ್ಲೂ ಕೂಡ ಆ ಕರ್ಮ ಕಾಡ್ತಾನೆ ಇರುತ್ತೆ, ಬಿಡೋದಿಲ್ಲ. ನಿಮ್ಮ ಸಂತೋಷಕ್ಕೋಸ್ಕರ, ನಿಮ್ಮ ಖುಷಿಗೋಸ್ಕರ ಮಕ್ಕಳನ್ನ ಬಿಸಾಕ್ಬೇಡಿ. ಅದು ಒಂದು ಜೀವನೇ, ಕಾಪಾಡ್ಕೊಳ್ಳಿ. ಈ ಮಕ್ಕಳು ಅನ್ನೋದು ಮರದಲ್ಲೋ ಅಥವಾ ಗಿಡದಲ್ಲೋ ಬಿಡೋಂಥ ಹಣ್ಣಲ್ಲ, ಪದೇ ಪದೇ ನಮಗೆ ಸಿಗೋದಿಕ್ಕೆ ಅಲ್ವಾ. ಭಗವಂತ ಒಂದ್ಸಲ ಕೊಟ್ಟ ಮೇಲೆ ಅದನ್ನ ಕಾಪಾಡ್ಕೊಳ್ಳೋದು ಪ್ರತಿಯೊಂದು ತಂದೆ ತಾಯಿ ಜವಾಬ್ದಾರಿ ಆಗಿರುತ್ತೆ. ತಂದೆ ತಾಯಿ ಅನ್ಸ್ಕೊಳ್ಳೋದು, ಅಪ್ಪ ಅಂತ ಕರ್ಸ್ಕೊಳ್ಳೋದು, ಅಮ್ಮ ಅಂತ ಕರ್ಸ್ಕೊಳ್ಳೋಕೆ ಎಲ್ರಿಗೂ ಆ ಭಾಗ್ಯ ಇರೋದಿಲ್ಲ. ದೇವ್ರು ಕೊಟ್ಟಿದ್ದಾನೆ ಅಂದಮೇಲೆ ಅದನ್ನ ಉಳಿಸ್ಕೊಳ್ಳಿ, ಕಾಪಾಡ್ಕೊಳ್ಳಿ ಅಲ್ವಾ. ಅದ್ಬಿಟ್ಟು ಬಿಸಾಕೋದು, ಸಾಯಿಸೋದು ಮಾಡಕ್ ಹೋಗ್ಬೇಡಿ. ಎಷ್ಟೋ ಜನ ನಮ್ಗೆ ಮಕ್ಳಿಲ್ಲ, ನಮ್ಮನ್ನ ಅಪ್ಪ ಅಂತ ಕರೆಯೋರಿಲ್ಲ, ಅಮ್ಮ ಅಂತ ಕರೆಯೋರಿಲ್ಲ ಅಂತ ಎಷ್ಟು ಜನ ಸಫರ್ ಮಾಡ್ತಾ ಇರ್ತಾರಲ್ವಾ, ಎಷ್ಟು ಜನ ನೊಂದ್ಕೊಂತಾ ಇರ್ತಾರೆ. ಅಂಥವ್ರನ್ನ ನೋಡಿ ಆ ಮಗು ಬೆಲೆ ಏನು, ವ್ಯಾಲ್ಯೂ ಏನು ಅನ್ನೋದು, ಆ ಫೀಲಿಂಗ್ಸ್ ಏನು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇವಾಗಿನ ಜನ್ರೇಷನಲ್ಲಿ ಕೂಡ ಅಂತ ಕೆಟ್ಟ ಜನಗಳಿದ್ದಾರೆ ಅಂದರೆ ನಿಜವಾಗ್ಲೂ ನಂಬಕ್ಕೆ ಆಗ್ತಾಯಿಲ್ಲ ನನಗೆ, ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಈಗ ಮಗು ಹುಟ್ಟಿತು, ನಮ್ ತುಂಬ ಬಡವರಿದ್ದೀವಿ, ನಮಗೆ ಮಗು ಸಾಕೋಕೆ ಆಗಲ್ಲ, ನಮ್ಮ ಜೀವನನೇ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ, ಆ ಮಗು ಸಾಕೋದಕ್ಕೆ ಆಗಲ್ಲ ನಮಗೆ ಅನ್ನೋ ಸಂದರ್ಭ ಇದ್ದರೆ ಮಕ್ಳು ಇಲ್ಲದೆ ಇರೋರ್ಗೆ ಕೊಡಿ, ಯಾರಿಗೋ ಸಾಕೊಂತಾರೆ ಹೆಂಗೋ ಅಲ್ವಾ. ಸುಮ್ಮನೆ ಆ ಮಗುನ ಯಾಕೆ ಬಿಸಾಕ್ತೀರಾ, ಸಾಯಿಸ್ತೀರಾ ಅಲ್ವಾ? ಎಂಥ ತೀರಾ ಬಡವರಿದ್ರು ಕೂಡ ಮಕ್ಳುಗಳನ್ನ ಯಾರೂ ಬಿಸಾಕೋದಿಲ್ಲ, ತಂದೆ ತಾಯಿಗಳು ಯಾರೂ ಸಾಯಿಸೋದಿಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ಅವ್ರು ಉಪವಾಸ ಇದ್ದು ಕೂಡ ಮಕ್ಳುಗಳನ್ನ ಸಾಕುವಂಥ ತಂದೆ ತಾಯಿಗಳನ್ನ ನಾನು ನೋಡಿದ್ದೀನಿ. ಹೊರಗಡೆ ಎಲ್ಲರೂ ಹೋದಾಗ ನಾನು ತುಂಬ ಜನ ನೋಡಿದ್ದೀನಿ. ನಾನು ರೋಡ್ ಸೈಡೆಲ್ಲ ಕೆಲಸ ಮಾಡ್ತಿರ್ತಾರಲ್ವಾ, ಪಾಪ ಅವ್ರು ಎಲ್ಲಿಂದನೋ ಬಂದಿರ್ತಾರೆ, ಬೇರೆ ಕಡೆಯಿಂದೆಲ್ಲ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಸರಿಯಾಗಿ ಊಟ ಇರೋದಿಲ್ಲ, ಅವರಿಗೆ ಮಲ್ಗೋಕ್ ಜಾಗ ಇರೋದಿಲ್ಲ. ಅವರು ಮಕ್ಳನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಗೊತ್ತಾ? ಪರಿಸ್ಥಿತಿ ಅಷ್ಟು ಕಷ್ಟ ಇದ್ರೂ ಕೂಡ ಮಕ್ಳನ್ನ ಮುದ್ದು ಮಾಡ್ತಾರೆ, ಪ್ರೀತಿಯಿಂದ ಸಾಕ್ತಾರೆ ಅಲ್ವಾ. ಇಂಥ ತಾಯಿ ತಂದೆಗಳು ಕೂಡ ಇದ್ದಾರೆ ಪ್ರಪಂಚದಲ್ಲಿ. ಎಷ್ಟು ಇವಾಗ ಏನು ಕಷ್ಟ ಅಂತ ಏನಿಲ್ಲ ಅಲ್ವಾ, ಎಲ್ಲಾದ್ರೂ ಕೂಲಿ ಅಂತನಾದ್ರೂ ಮಾಡ್ಬೋದು, ಜೀವನಕ್ಕೆ ಏನಾದ್ರೂ ಒಂದು ಮಾಡ್ಬೋದಲ್ವಾ. ಹ್ಮ್ ತುಂಬಾ ಏನು ಕಷ್ಟ ಜೀವನ ಯಾರು ಮಾಡ್ತಾ ಇಲ್ಲ ಅಲ್ವಾ ಇವಾಗ. ಅವಾಗಿನ ಕಾಲದಲ್ಲಿ ತುಂಬಾ ಜನ ಮಕ್ಳು ಇರ್ತಾ ಇದ್ರು, ಹನ್ನೆರಡು ಜನ, ಹದಿಮೂರು ಜನ, ಹದಿನಾಲ್ಕು ಈ ಥರ ಎಲ್ಲ ಮಕ್ಳುಗಳು ಇರ್ತಾ ಇದ್ರು. ಆದ್ರೂ ಕೂಡ ಅಪ್ಪ ಅಮ್ಮ ಸ್ವಲ್ಪನೂ ಬೇಜಾರ ಮಾಡ್ಕೊಂಡಂಗೆ ಪ್ರೀತಿಯಿಂದ ಸಾಕ್ತಾ ಇದ್ರು ಮಕ್ಳನ್ನ. ಆವಾಗಿನ ಕಾಲಕ್ಕೆ ಹೋಲ್ಸ್ಕೊಂಡ್ರೆ ಇವಾಗಿನ ಇವಾಗಿನ ಕಾಲದಲ್ಲಿ ಜೀವನ ಮಾಡೋದೇನು ಕಷ್ಟ ಇಲ್ಲ ಅಲ್ವಾ, ಮಾಡ್ಬೋದು, ಜೀವನಕ್ಕೆ ಏನು ತೊಂದರೆ ಇಲ್ಲ ಅಲ್ವಾ. ನಮ್ಮ ಕಷ್ಟ ನಮ್ಮ ನೋವನ್ನ ನಾವು ಮಕ್ಳ ಮೇಲೆ ಹಾಕ್ಬಾರ್ದು. ಮಕ್ಳೇನ್ ಮಾಡಿರ್ತಾರೆ, ಸೊ ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ ಅದು, ನಮ್ಮ ಮಕ್ಳನ್ನ ಆರೈಕೆ ಮಾಡೋದು, ಬೆಳೆಸೋದು, ಅವ್ರನ್ನ ಎಜುಕೇಟ್ ಮಾಡೋದು ಅಲ್ವಾ, ಅದು ನಮ್ಮ ಕರ್ತವ್ಯ, ಅದು ನಾವು ಮಾಡ್ಲೇಬೇಕು, ನಮ್ಮ ಜವಾಬ್ದಾರಿ. ಕಷ್ಟ ಇದ್ರು ಸುಖ ಇದ್ರು ಲೈಫು ಲೀಡ್ ಮಾಡಲೇಬೇಕಾಗತ್ತೆ. ಕಷ್ಟ ಅನ್ನೋದು ಮನುಷ್ಯನಿಗೆ ಬರೋದು, ಮರಕ್ಕೆ ಬರುತ್ತಾ ಹೇಳಿ? ಕಷ್ಟ ಬಂದಿದೆ ಅಂತ ಎದ್ರುಕೊಂಡು ಕೂತ್ಕೊಂಡ್ರೆ ನಮ್ಮ ಮುಂದೆ ಜೀವನ ಮಾಡೋದು ಹೇಗೆ ಅಲ್ವಾ. ಏನೇ ಕಷ್ಟ ಬಂದರೂ ಕೂಡ ಅದನ್ನ ಫೇಸ್ ಮಾಡ್ಕೋತಾ ಮುಂದೆ ಹೋಗ್ತಾ ಇರ್ಬೇಕು, ಅದು ಲೈಫು. ನಾವು ಕಷ್ಟ ಬೇಡ ನಮಗೆ ಅಂದರೂ ಕೂಡ ಕಷ್ಟಗಳು ನಮ್ಮನ್ನ ಬಿಡೋದಿಲ್ಲ, ಬರ್ತಾನೆ ಇರುತ್ತೆ. ಆದಷ್ಟು ಫೇಸ್ ಮಾಡ್ತಾ ನಾವು ಮುಂದೆ ಜೀವನ ಮಾಡ್ಕೋತಾ ಹೋಗ್ಬೇಕು. ಅದ್ಬಿಟ್ಟು ಮಕ್ಳ ಮೇಲೆ ತೋರಿಸ್ಬಾರ್ದು, ಮಕ್ಳನ್ನ ಬಿಸಾಕೋದು ಸಾಯಿಸೋದು ಎಲ್ಲ ಮಾಡಕ್ ಹೋಗ್ಬಾರ್ದು. ನಮ್ಮ ತಂದೆ ತಾಯಿ ಯಾರು ಅನ್ನೋದೇ ಆ ಮಕ್ಳಿಗೆ ಗೊತ್ತಿರೋದಿಲ್ಲ ಅಲ್ವಾ. ಆ ಅಂಥ ಒಂದು ಪುಟ್ಟ ಪುಟ್ಟ ಮಕ್ಳುಗಳನ್ನ ಸ್ವಲ್ಪನೂ ಯೋಚನೆ ಮಾಡ್ದಿರ ಬಿಸಾಕ್ಬಿಡ್ತಾರಲ್ವಾ. ಎಂಥ ಮನುಷ್ಯರು, ಅವ್ರಿಗೆ ಏನು ಹೇಳ್ಬೇಕು ನಿಜ ನನ್ಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿ ಏನಾಗ್ತಾ ಇದೆ ನಮ್ಮ ಸಮಾಜದಲ್ಲಿ, ಏನೆಲ್ಲ ನಡೀತಾ ಇದೆ, ಆಶ್ಚರ್ಯ ಆಗ್ತಾ ಇದೆ ನಿಜವಾಗ್ಲೂ. ಒಂದು ಮಗುಗೆ ಜನ್ಮ ಕೊಡೋದು ಅಂದ್ರೆ ಅದು ಸಾಮಾನ್ಯದ ಮಾತಲ್ಲ. ಒಂಬತ್ತು ತಿಂಗಳು ಹೊಟ್ಟೆನಲ್ಲಿ ಇಟ್ಕೊಂಡು ಎಷ್ಟೆಲ್ಲ ಕಷ್ಟಗಳನ್ನ ಪಡ್ಬೇಕು, ಅಷ್ಟೆಲ್ಲ ಕಷ್ಟಪಟ್ಟು ಆ ಮಕ್ಕಳನ್ನ ಎತ್ತು ಎಷ್ಟು ಸುಲಭವಾಗಿ ಬಿಸಾಕ್ ಹೋಗ್ಬಿಡ್ತಾರಲ್ವಾ. ತುಂಬಾ ಅನುಭವಿಸ್ತಾರೆ ಅವ್ರ ಜೀವನದಲ್ಲಿ, ಒಳ್ಳೇದಂತೂ ಆಗೋದಿಲ್ಲ. ಇದೊಂದು ವಿಚಾರ ತುಂಬಾ ಬೇಜಾರು ಅನಿಸ್ತು, ಹಾಗಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ದೆ. ಸಾಂಬಾರು ಆಗಿದೆ, ಹೆಂಗಾಗಿದೆ ನೋಡ್ಬಿಡ್ತೀನಿ ಟೇಸ್ಟು.
ಟೇಸ್ಟ್ ಏನೋ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಖಾರ ಇದೆ.
ಖತಮ್.
ಮಕ್ಕಳು ತಿಂತಾರೆ ಏನೋ ಗೊತ್ತಿಲ್ಲ. ಊಟ ಟೈಮ್ ಆಗಿದೆ, ಮಕ್ಳಿಗೆ ಊಟ ಮಾಡಿಸ್ಬಿಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ತುಂಬ thanks. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವು ಮಾಡುವಂಥ ಕಮೆಂಟು ನನಗೆ ತುಂಬ ಇಂಪಾರ್ಟೆಂಟ್. ನಾನು ವಿಡಿಯೋ ಹಾಕ್ತಾ ಇರ್ತೀನಿ, ಒಂದಷ್ಟು ಜನ ನೋಡ್ತಾ ಇರ್ತೀರಾ, ಬಟ್ ಲೈಕ್ಸು ಕಮೆಂಟ್ಸು ಬರ್ದೇ ಇದ್ದಾಗ ಹೆಂಗಾಗುತ್ತೆ ಅಂದರೆ ಡಿಸಪಾಯಿಂಟ್ ಆಗುತ್ತೆ. ಯಾಕಂದರೆ ಎಷ್ಟೆಲ್ಲ ರಿಸ್ಕ್ ತೊಗೊಂಡು ವಿಡಿಯೋ ಮಾಡ್ತಾ ಇರ್ತೀನಿ, ಅಟ್ಲೀಸ್ಟ್ ವಿಡಿಯೋ ನೋಡಿರೋರಾದರೂ ಕೂಡ ಒಂದು ಲೈಕು ಕಮೆಂಟು ಮಾಡಿದ್ರೆ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮುಂದೆ ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ಮಾಡ್ಬೋದು. ಹಾಗಾಗಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ನನಗೆ ಸಬ್ಸ್ಕ್ರೈಬರ್ಸ್ ಬಂದು ಒನ್ ನೈಂಟಿ ಸೆವೆನ್ ಇದ್ದಾರೆ. ಅಷ್ಟು ಜನನೂ ವಿಡಿಯೋ ನೋಡ್ತಾ ಇಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ ಅಂತ ಗೊತ್ತು ನನಗೆ. ಆದರೂ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ಗೂ ಕೂಡ ಟೈಮ್ ಕೊಡಿ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನನ್ನ ವಿಡಿಯೋಗಳನ್ನ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನಾನು. ನಾನು ಚಾನಲಲ್ಲಿ ಬೆಳಿಬೇಕು, ನನ್ನ ಚಾನಲ್ ಸಕ್ಸಸ್ ಆಗಬೇಕು ಅಂದರೆ, ನಾನು ಹೆಸರು ಮಾಡಬೇಕು ಅಂದರೆ ನಿಮ್ಗಳೆಲ್ಲರೂ ಸಪೋರ್ಟು ನನಗೆ ಬೇಕೇ ಬೇಕು. ಸೊ ಯೂಟ್ಯೂಬಲ್ಲಿ ನಿಮ್ಗಳ ಸಪೋರ್ಟ್ ಇಲ್ದಲೇ ಸೊ ನಾನೇನು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸೊ ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.